ದೋಸೆ ಕಲ್ ಮೇಲೆ ಇಷ್ಟು ದೋಸೆ, ಹೊರಗಣದಲ್ಲಿ ಇಷ್ಟೊಂದು ಗಾಡಿ, ಹೋಟ್ಲು ತುಂಬಾ ಜನ ಇತ್ತು ಅಂತಂದ್ರೆ ನನ್ ಮನ್ಸಲ್ಲಿ ಏನಂತ ಇರ್ತೆ ಗೊತ್ತಾ?
ಆನಂದ ಪರಮಾನಂದ.
ಚಿತ್ರಾನ್ನ ಮಾಡೋದು ಹೆಂಗೆ ಅಂತ ಹೇಳು, ಶುರು ಮಾಡ್ತೀನಿ.
ಕಡಲೆ ಬೀಜ, ಸಾಸಿವೆ, ಬೆಳ್ಳುಳ್ಳಿ ಜಜ್ಜಿರೋದು, ಮೆಣಸಿಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮೆಟೊ ಹಣ್ಣು, ಕರಿಬೇವು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿದಿರೋದು, ವೈಟ್ ರೈಸು ಇಷ್ಟು ಬೇಕು ಸದ್ದಿಸೋಣ. ಆನಂತರ ಒಂದು ಬಾಣ್ಲಿನ ಮಡಿಕೋಬೇಕು, ಎಣ್ಣೆನ ಹಾಕ್ಬೇಕು. ಆನಂತರ ಒಂದೊಂದು ಕ್ರಮವಾಗಿ ಏನೇನು ಸಾಮಗ್ರಿಗಳಿದ್ದು ಎಲ್ಲಾನು ಅಚ್ಚುಕಟ್ಟಾಗಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಷ್ಟೊಂದು ಚಿತ್ರ ವಿಚಿತ್ರವಾಗಿ ಕಂಡಾಗ ಅದೇ ಗೊತ್ತಾಗುತ್ತೆ ನಿನಗೆ ಚಿತ್ರಾನ್ನ ಅಂತ ಕಣಣ್ಣ. ಆನಂತರ ಮೇಲೆ ಇದೆಯಲ್ಲ ಅರ್ಶಿನ ಪುಡಿ ಎನ್ನುವುದು, ಅದನ್ನ ಉದುರಿಸಿ ಚೆನ್ನಾಗಿ ಈ ರೀತಿಯಾಗಿ ಬುಟ್ನ ಅಂತಂದ್ರೆ ಅದ್ಭುತವಾದಂತಹ ಚಿತ್ರಾನ್ನ ರೆಡಿ ಆಗುತ್ತೆ. ಕೆಲಸ ಮಾಡ್ತಾ ಪಕ್ಕ ಪಕ್ಕದಲ್ಲಿ ಕಾಫಿ ಕೇಳಿದವ್ರಿಗೆ ಕಾಫಿ, ಬಾಲೋಣ ಬಂದ ಬಾಲೋಣ ವಿಡಿಯೋ ಮಾಡೋದ ನೋಡಿ ಔಸ್ಕೊಂಡ. ಆನಂತರ ವೈಟ್ ರೈಸ್ ಮಾಡ್ಕೊಂಡಿದ್ವಲ್ಲ, ವೈಟ್ ರೈಸ್ಗೆ ಏನ್ ಮಾಡ್ಬೇಕು ಅಂತಂದ್ರೆ ಮೇಲ್ಗಡೆ ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಎಲ್ಲನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಅಂತಂದ್ರೆ
ಹಿಂಗ್ ಕಲಿಸಿಬಿಟ್ರೆ
ಅದ್ಭುತವಾದಂತಹ ಚಿತ್ರಾನ್ನ ಅಂತನಾರ ಕರಿ, ಲೆಮನ್ ರೈಸ್ ಅಂತನಾರ ಕರಿ, ಇಂಟರ್ನೆಟ್ ಸಪೋರ್ಟ್ ಚಿತ್ರಾನ್ನ ಅಂತನಾರ ಕರಿಯೋಣ. ಆಮೇಲೆ ಕಡಲೆಕಾಯಿ ಬಿರಿಯಾನಿ ಅಂತ ಹಲವಾರು ಹೆಸರುಗಳಲ್ಲಿ ಚೈತ್ರದನ್ನ, ಚಿತ್ರಾನ್ನ, ಲೆಮನ್ ರೈಸ್ ಅಂತ ಕರೀತಾರೆ ಕಣಣ್ಣ. ಇಷ್ಟೇ ಕಣಣ್ಣ ಸತೀಶಣ್ಣ ಚಿತ್ರಾನ್ನ.
ಇಷ್ಟೇನಾ ಚಿತ್ರಾನ್ನ? ಆಯಾ, ಇದನ್ನ ಹೇಳಕ್ ನೀನೇ ಬೇಕಾ? ನಾನೇ ಮಾಡ್ತೀನಲ್ಲ, ಇಡ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಯಾಕೆ ಸತೀಶಣ್ಣ ಹೇಳ್ಕೊಟ್ಟದ್ದೆ ತಪ್ಪಾಯ್ತಾ? ಹೋಗ್ಲಿ ಬಿಡು, ಏನು ಮಾಡಕ್ಕಾಗಲ್ಲ. ಬಿಸಿ ಬಿಸಿ ಬೋಂಡನ ಮಾಡಿ ಎತ್ ಮಾಡಿದೆ. ವಡೆ ಇದ್ರೆ ಇನ್ನೂ ತುಂಬಾ ಚೆನ್ನಾಗಿರೋದು. ಆನಂತರ ನೋಡ್ಬೋದು, ಒಂದ್ ಕಡೆ ಚಿತ್ರಾನ್ನ ಮಾಡಿ ಅಚ್ಚುಕಟ್ಟಾಗಿ ಮಡಗಿದ್ವಲ್ವಾ. ಆನಂತರ ನೋಡ್ಬೋದು, ಆಲೂಗಡ್ಡೆ ಪಲ್ಯ ಆಗ್ಬೋದು, ದೋಸೆ ಆಗ್ಬೋದು, ದೋಸೆ ಪ್ಯಾಟರ್ನ್ ಹಾಕಿದ್ವಲ್ಲ. ಆನಂತರ ನೋಡಿ ದೋಸೆ ಆಟೋಗಳು ಬಂದಿದ್ದು. ಆನಂತರ ದೇವ್ರಿಗೂ ಕೂಡ ಒಂದು ದೋಸೆ ಹಾಕಿ ಮಡಗಿದೆ. ಹಾಗೆ ಪಕ್ಕದಲ್ಲಿ ಕ್ಯಾಮ್ರಾನ ಚೇಂಜ್ ಮಾಡಿದ್ರೆ ಒಂದ್ ಕಡೆ ಇಡ್ಲಿ ಕೂಡ ಬೆಂದು ಮಡಗಿತ್ತು. ಬೆಳಗಿನ ವಾತಾವರಣ ಕೂಡ ಖಾಲಿ ಖಾಲಿಯಾಗಿತ್ತು. ಆನಂತರ ಬೋಂಡದ ಕಡೆ ಕ್ಯಾಮ್ರಾ ತಿರುಗಿಸ್ದೆ, ಅದ್ಭುತವಾಗಿ ಕಾಣ್ತಿತ್ತು. ನಮ್ಮ ಭೋಗಯ್ಯ ಟೀನ ಕುಡಿತಿದ್ದ. ಆನಂತರ ಆರ್ಡರ್ಗಳು ಬರಲು ಶುರುವಾದ. ಹೊರಗಣದಲ್ಲೂ ಕೂಡ ಗಾಡಿಗಳು ಬರಲು ಶುರುವಾದ. ಆನಂತರ ನೋಡುವುದು ಜನ
ಓಹೋ, ಜನಸಾಗರ.
ಸಾಗರವೇ ತುಂಬಿತ್ತು. ಆನಂತರ ನಾವು ಕೂಡ ದೋಸೆ ಹಾಕೋದ್ರಲ್ಲಿ ಬಿಸಿ ಬಿಸಿ ಆಗಿದ್ದು ಬಿಸಿ ಬಿಸಿ ದೋಸೆನ ಕುಟ್ಕೊಂಡು ಆನಂತರ ಆರ್ಡರ್ಗಳಲ್ಲಿ ಏನ್ ಬರುತ್ತೆ, ಖಾಲಿ ದೋಸೆ ಆಗ್ಬೋದು, ಮಸಾಲೆ ದೋಸೆ ಆಗ್ಬೋದು, ಮೊಟ್ಟೆ ದೋಸೆ ಆಗ್ಬೋದು, ನೋಡ್ಬೋದು ಸ್ನೇಹಿತರೆ. ಮಧ್ಯ ಮಧ್ಯ ಗ್ಯಾಪ್ ಕೊಟ್ಕೊಂಡ್ರು ಕೂಡ ಅದ್ಭುತವಾದ ಬಿಸ್ನೆಸ್ ಅನ್ನ ಮಾಡಿದ್ದೇವೆ. ನೋಡ್ಬೋದು ಎಷ್ಟೋ ಚೆನ್ನಾಗಿ ಕಸ್ಟಮರ್ ಬರೋದು ಹೋಗೋದು ಮಾಡ್ತಾ ಇರ್ತಾರೆ ಅಂತ ಅಲ್ಲೇ ಪ್ಯಾಟರ್ನ್ಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಅರ್ಧ ಚಿತ್ರಾನ್ನ ಅಚ್ಚುಕಟ್ಟಾಗಿ ಖಾಲಿ ಆಗಿತ್ತು ನೋಡ್ತಲೇ. ಆನಂತರ ಬಂದವ್ರನ್ನ ಹಾಗೆ ವಿಡಿಯೋನ ಮಾಡ್ಕೊಂಡು ಹೊರಗಣ ಯಾವ ರೀತಿಯಾಗಿದೆ ಅನ್ನೋದು ಚೆಕ್ನ ಮಾಡ್ತಿದ್ದೆ.
ಆಯ್ತು, ಆಮೇಲೆ?
ಇನ್ನೇನಿದೆ ರಂಗಣ್ಣವ್ರೆ, ಆ ಒಂದು, ಆ ಎರಡು, ಆ ಮೂರು ನಂಗೆ ಮಸಾಲೆ ಕೇಳಿದವ್ರಿಗೆ ಮಸಾಲೆ, ಮೊಟ್ಟೆ ದೋಸೆ ಕೇಳಿದವ್ರಿಗೆ ಮೊಟ್ಟೆ ದೋಸೆ. ಹಾಗೆ ನೋಡ್ಬೋದು ಯಾವ ರೀತಿಯಾಗಿ ರಾಷ್ಟ್ರ ಖಾಲಿ ಆಗಿತ್ತು. ಆನಂತರ ನಿನ್ನೆ ಬಂದಿದ್ದಂತ ಸ್ನೇಹಿತರು ಹರಟೆ ಹೊಡಿತಾ, ತಮಾಷೆ ಕಾಲೆಳಿತಾ ನಮ್ಮನೆ ಕೂತಿದ್ರು. ಅವ್ರ ಹತ್ರನೂ ಕೂಡ ನಾವು ಕೂಡ ಚೆನ್ನಾಗಿ ಹರಟೆನ ಹೊಡ್ಕೊಂಡು ಕೂತಿದ್ದೀವಿ. ಫೈನಲ್ ಆಗಿ ನಮ್ ಡೈಲಾಗ್ ಇವರೇ ಹೇಳ್ತಾ ಇದಾರೆ, ಕೇಳ್ಕೊಂಡು ಬಂದ್ಬಿಡಿ.
ಅಷ್ಟೇ ಈಗ.
ಖಾಲಿ ಕಣ ಹಣ. ಖಾಲಿ, ಖಾಲಿ, ಖಾಲಿ.
ಅಷ್ಟೇ.